ನಿಲ್ಸಕ್ಕೆ ಹೇಳಿ ಅಂತ. ಅರ್ಧ ದಿನ ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಅಪ್ಪ ನಿಲ್ಲಿಸು ಅಂದರು, ನಿಲ್ಲಿಸಿದೆ. ಒಬ್ಬ ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತನಾಗಿ. ಮೊನ್ನೆ ಅದಕ್ಕಿಂತ ಮುಂಚೆ ಇಂಧನ ಸಚಿವ ಆಗಿದ್ದೆ, ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ನೀನು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬೇಕು ಅಂತ. ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟೆ, ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆದೆ. ಅದು ಕೂಡ ಡಿಸಿಪ್ಲಿನ್ ಸೂಚನೆ ಕೊಟ್ಟು ನಡ್ಕೊಂಡ್ಬಂದೆ. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಿಲ್ಲಬೇಡ ಅಂದರು. ಪಾಪ ಆಯಿತು, ಏನೂ ಯೋಚನೆ ಮಾಡಿದ್ರೆ ಐದು ನಿಮಿಷಕ್ಕೆ ಪತ್ರ ಬರೆದು ಕಳಿಸ್ದೆ, ರಾಜೀನಾಮೆ, ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಮೋಸಗಳು ಏನಂತ ಬಂತು, ನಿಮಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ, ನಾನೇ ಚುನಾವಣೆಗೆ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಟ ಮಾಡಿಸ್ತೀನಿ ಹಾವೇರಿಂದ ನಿನ್ನ ಮಗನಿಗೆ ಅಂತ ಹೇಳಂತ ಯಡಿಯೂರಪ್ಪನವ್ರು ಅವ್ರ ಮಕ್ಕಳು ಆಣೆ ಪ್ರಮಾಣ ಹೇಳಿದ್ರು. ಯಾವ ಕಾರಣಕ್ಕೂ ಬೊಮ್ಮಾಯಿ ಕೊಡಲ್ಲ, ದೇವರಣೆ ನಿಮಗೇನೆ, ಯಾಕೆ ಮೋಸ ಮಾಡಿದ್ರಿ? ಇದು ಒಂದು. ಎರಡನೇದು, ಕುಟುಂಬ ರಾಜಕಾರಣ ಎಲ್ಲಿ ತನಕ ಇರಬೇಕು? ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿನಲ್ಲಿ ಅಪ್ಪ ಮಕ್ಕಳ ಕೈಯಲ್ಲೇ ಇರಬೇಕಾ? ಇಡೀ ರಾಜ್ಯದ ಎಲ್ಲ ಹಿರಿಯ ಕಾರ್ಯಕರ್ತರಿಗೆ ನೋವಿದೆ, ಅವ್ರು ಯಾರಿಗೂ ತೃಪ್ತಿ ಇಲ್ಲ, ಬಹಿರಂಗವಾಗಿ ಹೇಳಕ್ಕೆ ತಯಾರಿಲ್ಲ. ಕೆಲವರು ಯತ್ನಾಳ್ ಅಂತವ್ರು ಕೆಲವರು ಹೇಳ್ತಾ ಇದ್ದಾರೆ. ಮೊನ್ನೆ ಹತ್ತೆರಡು ಜನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ, ಬಿಡಿ ನಾನು ಅದನ್ನು ವಿವರಕ್ಕೆ ಹೋಗಲ್ಲ. ಆದರೆ ಬರೀ ಹನ್ನೆರಡು ಜನ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ನಿಷ್ಠಾವಂತ ಕಾರ್ಯಕರ್ತರು ನೋವಿದೆ. ಒಂದು ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬಾರ್ದು. ಕಾಂಗ್ರೆಸ್ ಪಕ್ಷವನ್ನು ನರೇಂದ್ರ ಮೋದಿ ಟೀಕೆ ಮಾಡ್ತಿದ್ದಾರೆ, ಕುಟುಂಬದ ರಾಜಕಾರಣದಿಂದ ಮುಕ್ತ ಮಾಡಿಸ್ತೇನೆ ಕಾಂಗ್ರೆಸ್ ಅಂತ ಮೋದಿ ಹೇಳ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಗೆ ಅವಕಾಶ ಕೊಟ್ಟಿಲ್ವಾ? ಇದನ್ನು ಯಡಿಯೂರಪ್ಪನವರು ಅವ್ರ ಮಕ್ಕಳು ಯೋಚನೆ ಮಾಡಬೇಕಲ್ವಾ? ಅವ್ರು ಮಾಡಲ್ಲ, ತಮ್ಮ ಸ್ವಾರ್ಥ ಸ್ವಾರ್ಥಕ್ಕೋಸ್ಕರ ಈ ರಾಜಕಾರಣವನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಬೆಳೆಸ್ಕೊ ಬಳಸ್ಕೋತಿದ್ದಾರೆ. ಅದಕ್ಕೆ ಸರ್ ನಾನು ಹೇಳ್ತಾ ಇರೋದು, ಸ್ವಜನ ಪಕ್ಷಪಾತವನ್ನು ಬಿಡಬೇಕು. ಇದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿದ್ದು ನಾನು. ಅವ್ರ ಸುತ್ತಮುತ್ತಲ ಯಾರಿದ್ದಾರೆ ಅಂಥವ್ರಿಗೆ ಮಾತ್ರ ಅವಕಾಶ. ಇದಷ್ಟು ರಾಜ್ಯದಲ್ಲಿ ಚರ್ಚೆ ಆಗಬೇಕು ಅಂತ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಇದು ಚರ್ಚೆ ಅಲ್ಲ ಆದ ನಂತರ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೋಗಬೇಕು ಬೇಡ ತೀರ್ಮಾನ ಮಾಡ್ತೀನಿ. ಇದರಲ್ಲಿ ಸಂಘದ ಪ್ರಶ್ನೆ ದಯವಿಟ್ಟು ತರಬೇಡಿ. ಆರ್ ಎಸ್ ಎಸ್ಸು ನೀನು ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಪೊಲಿ ರಾಜಕಾರಣಕ್ಕೆ ಅವ್ರಿಗೆ ಬಿಟ್ಟಿದ್ದು. ಪಾಪ ಆರ್ ಎಸ್ ಎಸ್ ಇಂದಿಲ್ಲಿ ಪ್ರಶ್ನೆ ಇಲ್ಲ. ನಮ್ಮಂಥ ಲಕ್ಷ ಲಕ್ಷ ಕಾರ್ಯಕರ್ತರು ತೀರ್ಮಾನ ಮಾಡಿದರೆ ಆಯಾ ಕಾರ್ಯಕರ್ತರು ಹೋಗಬೇಕು ಬೇಡ ತೀರ್ಮಾನ ಮಾಡ್ತಾರೆ.
ಸರ್, ಕೇಂದ್ರ ಹೈಕಮಾಂಡ್ ಯಾರಾದರೂ ಸಂಪರ್ಕ ಮಾಡಿರ್ತಾರ?
ರಾಜಕಾರಣ ಬೇಕಾದಷ್ಟು ನಡೀತಾ ಇರುತ್ತೆ. ಎಸ್ ಸರ್, ಧನ್ಯವಾದ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.